ಇದು ಶೆಟ್ರು ಮಾತ್ರ ಉತ್ತರ ಕೊಡೋಕ್ಕಾಗತ್ತೆ ಮೇಡಮ್. ಅವರು ಅವರ ಸೈಲೆನ್ಸ್ನ ಎಷ್ಟು ಕ್ಲೀನಾಗಿ ವೆಪನ್ ಥರ ಯೂಸ್ ಮಾಡ್ತಾರಂದರೆ, ಅವ್ರು ಬೇಕಂದ ತಕ್ಷಣ ಎಲ್ಲ ಕಡೆ ಇರ್ತಾರೆ, ಬೇಡ ಅಂದರೆ ಹೋಗಿ ಉಡುಪಿಯಲ್ಲಿ ಕೂತಿರ್ತಾರೆ, ಸಿಗೋದೇ ಇಲ್ಲ. But let me tell you something about that boy. He's a completely a man of heart. ಆ ರಕ್ಷಿತ್ ಹತ್ರ ಎರಡು ವಿಚಾರ ಇಲ್ಲ, ಮೈಂಡಲ್ಲಿ ಒಂದು, ತಲೆಯಲ್ಲಿ ಒಂದು, ಕ್ಯಾಲ್ಕುಲೇಟಿವ್ ಮ್ಯಾನ್ ಅಲ್ಲ. But I should understand he is a child who is very excited. ಆ ಥರ ಒಂಥರ ಇದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಬಿಡ್ತಾರೆ, ಇನ್ನೊಂದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಬಿಡ್ತಾರೆ. ಆ ಥರ ಮಕ್ಕಳ ಹತ್ರ ಅಕ್ಕಪಕ್ಕದಲ್ಲಿ ಇರ್ಬೇಕಾದ್ರೆ, ಆ ಥರ ಹುಡುಗರು ಇರ್ಬೇಕಾದ್ರೆ ನಾವು ಸ್ವಲ್ಪ ಫ್ರೀಡಮ್ ಬಿಡ್ಬೇಕು ಅವರಿಗೆ. ಕಟ್ ಹಾಕೊಂಡು ನಮ್ಮದೇ ಮಾಡು ನಮ್ಮದೇ ಮಾಡು ಅಂದರೆ ಒದ್ದಾಡ್ತಾರೆ. ಮಾಡೋ ದಿನ ನೀವೆಲ್ಲರೂ ಅಲ್ಲ, ಇಡೀ ಪ್ರಪಂಚ ಏನು ಹೇಳಿ 100% ಅವ್ರು ಬಂದು ಮಾಡ್ತಾರೆ ಅನ್ನೋ ನಂಬಿಕೆನೂ ನನಗಿದೆ. But I am happy to see them fly. They're birds, let them fly. No, ಬರ್ತಾರೆ ಮನೆಗೆ, ಬಂದಿದ್ದ ದಿವಸ ಮಾಡೋಣ. ಇದು ಶೆಟ್ರು ಮಾತ್ರ ಉತ್ತರ ಕೊಡೋಕ್ಕಾಗತ್ತೆ ಮೇಡಮ್. ಅವರು ಅವರ ಸೈಲೆನ್ಸ್ನ ಎಷ್ಟು ಕ್ಲೀನಾಗಿ ವೆಪನ್ ಥರ ಯೂಸ್ ಮಾಡ್ತಾರಂದರೆ, ಅವ್ರು ಬೇಕಂದ ತಕ್ಷಣ ಎಲ್ಲ ಕಡೆ ಇರ್ತಾರೆ, ಬೇಡ ಅಂದರೆ ಹೋಗಿ ಉಡುಪಿಯಲ್ಲಿ ಕೂತಿರ್ತಾರೆ, ಸಿಗೋದೇ ಇಲ್ಲ. But let me tell you something about that boy. He's a completely a man of heart. ಆ ರಕ್ಷಿತ್ ಹತ್ರ ಎರಡು ವಿಚಾರ ಇಲ್ಲ, ಮೈಂಡಲ್ಲಿ ಒಂದು, ತಲೆಯಲ್ಲಿ ಒಂದು, ಕ್ಯಾಲ್ಕುಲೇಟಿವ್ ಮ್ಯಾನ್ ಅಲ್ಲ. But I should understand he is a child who is very excited. ಆ ಥರ ಒಂಥರ ಇದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಬಿಡ್ತಾರೆ, ಇನ್ನೊಂದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಬಿಡ್ತಾರೆ. ಆ ಥರ ಮಕ್ಕಳ ಹತ್ರ ಅಕ್ಕಪಕ್ಕದಲ್ಲಿ ಇರ್ಬೇಕಾದ್ರೆ, ಆ ಥರ ಹುಡುಗರು ಇರ್ಬೇಕಾದ್ರೆ ನಾವು ಸ್ವಲ್ಪ ಫ್ರೀಡಮ್ ಬಿಡ್ಬೇಕು ಅವರಿಗೆ. ಕಟ್ ಹಾಕೊಂಡು ನಮ್ಮದೇ ಮಾಡು ನಮ್ಮದೇ ಮಾಡು ಅಂದರೆ ಒದ್ದಾಡ್ತಾರೆ. ಮಾಡೋ ದಿನ ನೀವೆಲ್ಲರೂ ಅಲ್ಲ, ಇಡೀ ಪ್ರಪಂಚ ಏನು ಹೇಳಿ 100% ಅವ್ರು ಬಂದು ಮಾಡ್ತಾರೆ ಅನ್ನೋ ನಂಬಿಕೆನೂ ನನಗಿದೆ. But I am happy to see them fly. They're birds, let them fly. No, ಬರ್ತಾರೆ ಮನೆಗೆ, ಬಂದಿದ್ದ ದಿವಸ ಮಾಡೋಣ.